ಹಾಯ್ ಸ್ನೇಹಿತರೆ, welcome back to BealertJob YouTube channel. ಈ ವಿಡಿಯೋದಲ್ಲಿ ನಾವು ನೋಡ್ತಿದ್ದೀವಿ ಬ್ಯಾಡಗಿ ಕೃಷಿ ಮಾರ್ಕೆಟಿನ ಒಣಮೆಣಸಿನಕಾಯಿ ಬೆಲೆಗಳನ್ನು, ದಿನಾಂಕ 26 ಡಿಸೆಂಬರ್ 2023. ನಮ್ಮ ಚಾನಲನ್ನು ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಕೂಡಲೇ ಖಚಿತವಾಗಿ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ ಮತ್ತು ಈ ವಿಡಿಯೋವನ್ನು ಸ್ನೇಹಿತರಿಗೆ ಮತ್ತು ರೈತ ಬಾಂಧವರಿಗೆ ಎಲ್ಲರಿಗೂ ವಿಡಿಯೋವನ್ನು ಶೇರ್ ಮಾಡಿ. ಸ್ನೇಹಿತರೆ, ನಾವು ನೋಡ್ತಿದ್ದೀವಿ ಬ್ಯಾಡಗಿ ಕೃಷಿ ಮಾರ್ಕೆಟಿನ ಒಣಮೆಣಸಿನಕಾಯಿ ಬೆಲೆಗಳನ್ನು, ದಿನಾಂಕ 26 ಡಿಸೆಂಬರ್ 2023. ಡಬ್ಬಿ ವೆರೈಟಿ ಒಣಮೆಣಸಿನಕಾಯಿ ಇಲ್ಲಿ ನಾವು ನೋಡಿದರೆ ಕನಿಷ್ಠ ಬೆಲೆ ಬಂದು 3429, ಗರಿಷ್ಠ ಬೆಲೆ 60,500, ಮಧ್ಯಸ್ಥ ಬೆಲೆ ಬಂದು 43,209 ರೂಪಾಯಿ ರೇಟು ಹೋಗಿದೆ ಇಲ್ಲಿ. ಮತ್ತು ನಾವು ಗುಂಟೂರು ಒಣಮೆಣಸಿನಕಾಯಿ ವೆರೈಟಿ ನೋಡಿದರೆ ಕನಿಷ್ಠ ಬೆಲೆ 1669 ರೂಪಾಯಿ, ಗರಿಷ್ಠ ಬೆಲೆ 19,289, ಮಧ್ಯಸ್ಥ ಬೆಲೆ ಬಂದು 16,189 ರೂಪಾಯಿ ರೇಟಿಗೆ ಹೋಗಿದೆ. ಇನ್ನು ನಾವು ಇಲ್ಲಿ ಕಡ್ಡಿ ವೆರೈಟಿ ಒಣಮೆಣಸಿನಕಾಯಿಯನ್ನು ನೋಡಿದರೆ ಕನಿಷ್ಠ ಬೆಲೆ ಬಂದು 3589, ಗರಿಷ್ಠ ಬೆಲೆ ಬಂದು 62,299 ರೇಟು ಹೋಗಿದೆ. ಇನ್ನು ಮಧ್ಯಸ್ಥ ಬೆಲೆ ನೋಡಿದರೆ 44,209 ರೂಪಾಯಿ ಮಧ್ಯಸ್ಥ ಬೆಲೆ ಹೋಗಿದೆ. ಸ್ನೇಹಿತರೆ, ನಾವು ಇಲ್ಲಿ ಗಮನಿಸಿದರೆ ಡಬ್ಬಿ ವೆರೈಟಿ ಮತ್ತು ಕಡ್ಡಿ ವೆರೈಟಿ ಒಣಮೆಣಸಿನಕಾಯಿ, ಡಬ್ಬಿ ಒಣಮೆಣಸಿನಕಾಯಿ ಬೆಲೆಗಿಂತ ಕಡ್ಡಿ ಒಣಮೆಣಸಿನಕಾಯಿ ಇದೆ ಸ್ನೇಹಿತರೆ. ಇಲ್ಲಿ ಡಬ್ಬಿ ವೆರೈಟಿ ಗರಿಷ್ಠ ಬೆಲೆ 60,500 ರೂಪಾಯಿ ಹೋಗಿದೆ. ಕಡ್ಡಿ ವೆರೈಟಿ ಬಂದು 62,299. ಸ್ನೇಹಿತರೆ, ಇದಿಷ್ಟು ಬ್ಯಾಡಗಿ ಕೃಷಿ ಮಾರ್ಕೆಟಿನ ಒಣಮೆಣಸಿನಕಾಯಿ ಬೆಲೆಗಳು, ದಿನಾಂಕ 26 ಡಿಸೆಂಬರ್ 2023. ಸ್ನೇಹಿತರೆ, ನಮ್ಮ ಚಾನಲನ್ನು ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಕೂಡಲೇ ಖಚಿತವಾಗಿ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಸ್ನೇಹಿತರೆ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ ಮತ್ತು ಈ ವಿಡಿಯೋವನ್ನು ಶೇರ್ ಮಾಡಿ. ಜೈ ಜವಾನ್, ಜೈ ಕಿಸಾನ್.